Challenging star Darshan ನಟನೆಯ kaatera ಸಿನಿಮಾದ ಕುರಿತು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ವಿಮರ್ಶೆ ಮಾಡಿದ್ದಾರೆ. ದರ್ಶನ್ ಕುರಿತು ಗೌರವ ಮತ್ತು ಹೆಮ್ಮೆಯ ಮಾತುಗಳನ್ನಾಡಿದ್ದಾರೆ. ನಟಿ ಆರಾಧನಾ ರಾಮ್ಗೂ ಶುಭಾಶಯ ಹೇಳಿದ್ದಾರೆ. kaatera ಅದ್ಭುತ ಸಿನಿಮಾ ಎಂದು ಹಾಡಿ ಹೊಗಳಿದ್ದಾರೆ ವಿಜಯಲಕ್ಷ್ಮಿ. ಈಗಷ್ಟೇ kaatera ಸಿನಿಮಾ ನೋಡಿದೆ, ಅನುಭವ ಅದ್ಭುತವಾಗಿತ್ತು. ಹಲವು ದೃಶ್ಯಗಳನ್ನ ನೀರು ತುಂಬಿದ ಕಣ್ಣುಗಳಿಂದಲೇ ನೋಡಿದೆ. ದರ್ಶನ್ ಅವರ ಕಠಿಣ ಪರಿಶ್ರಮದ ಕುರಿತು ಗೌರವ, ಹೆಮ್ಮೆಯಾಗ್ತಿದೆ. ಅವರ ಕಠಿಣ ಪರಿಶ್ರಮ ನನ್ನನ್ನು ಆವರಿಸಿತು ಎಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದೇ ಸಮಯದಲ್ಲಿ kaatera ಸಿನಿಮಾದ ನಿರ್ದೇಶಕರಾದ ತರುಣ್ ಸುಧೀರ್ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ತರುಣ್, ನಿಮ್ಮ ಈ ಸಿನಿಮಾದ ಕುರಿತು ಖಂಡಿತವಾಗಿಯೂ ಹೇಳಬೇಕಾದ ಮಾತಿದೆ. kaatera ಇಲ್ಲಿಯವರೆಗಿನ ಸಿನಿಮಾಗಳಲ್ಲಿ ಅತ್ಯುತ್ತಮವಾದದ್ದು ಎಂದು ಹೇಳಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.